ನಮಸ್ಕಾರ ಸ್ನೇಹಿತರೆ, ಇದೇ ರೀತಿ ನಾನು ನಿಮಗೆ ಹೇಳಿದ್ದೆ, ಈಗಾಗಲೇ ನಾನು ಪೋಸ್ಟು ಮಾಡಿದ್ದೆ. ಜನವರಿ ಇಪ್ಪತ್ತಾರರಂದು ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ಭಜನಾ ಕಲಾವಿದರಾದಂಥ ಪರಶುರಾಮ್ ದೇವಗಾಂವ್ ಅವರು, ಅವರಿಗೆ ಹಲವಾರು ಬಿರುದುಗಳಿವೆ. ದಕ್ಷಿಣ ಕೇಸರಿ, ಆಮೇಲೆ ಭಜನಾ ಕಳಸ, ಇನ್ನೂ ಹಲವಾರು ಇದೆ. ಈಗ ಅವ್ರ ಹತ್ರ ನಮ್ಮ ಸಿನಿಮಾದ ನಿರ್ಮಾಣ ಸಂಸ್ಥೆಯ ಹೆಸರು ಮತ್ತೆ ನಮ್ಮ ಸಿನಿಮಾದ ಶಿರ್ಸಿಕೆ ಅಂದ್ರೆ ಟೈಟಲ್ ಅಂತ ಹೇಳ್ತೀವಿ ನಾವು ಸಿನಿಮಾ ಭಾಷೆಯಲ್ಲಿ, ಅದನ್ನ ನಾವು ಇವತ್ತು ಬಿಡುಗಡೆ ಮಾಡಲು ಹೊರಡ್ತಾ ಇದ್ದೀವಿ. ಈಗ ನಾವು ಪರಶುರಾಮ್ ದೇವಗಾಂವ್ ಅವ್ರ ಹತ್ರ ಹೋಗೋಣ.
ಬಾರಯ್ಯ ರಂಗ ಬಾರಯ್ಯ ಕೃಷ್ಣ, ಬಾರಯ್ಯ ರಂಗ ಬಾರಯ್ಯ ಕೃಷ್ಣ, ಬಾರಯ್ಯ ರಂಗ ಬಾರಯ್ಯ ಬಾರಯ್ಯ ರಂಗ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ. ಬಾರಯ್ಯ ರಂಗ ಬಾರಯ್ಯ ಕೃಷ್ಣ, ಬಾರಯ್ಯ ಸ್ವಾಮಿ ಬಾರಯ್ಯ ಮಸನ ಭಯ ನಿವಾರಣ ಮಾಡಿದ ಕಾರುಣ್ಯ ನಿಧಿಯೇ, ಮಸನ ಭಯ ನಿವಾರಣ ಮಾಡಿದ ಕಾರುಣ್ಯ ನಿಧಿಯೇ, ಎಲ್ಲ ಹೃದಯ ಮಂದಿರಕ್ಕೆ ಬಾರಯ್ಯ. ಎಲ್ಲ ಹೃದಯ ಮಂದಿರಕ್ಕೆ ಬಾರಯ್ಯ. ಮೊದಲಿಂದ ಬರಬಾರದೆ ನಾನು ಬಂದೆ, ಮೊದಲಿಂದ ಬರಬಾರದೆ ನಾನು ಬಂದೆ, ತುದಿ ಮೊದಲಿಲ್ಲದೆ ಅಪನಿಲ್ಲದೆ. ಅದು ಗೆದ್ದು ಕಳೆದು ಹೋಗುವುದು ಹೇಗೆ ಮುಂದೆ, ಅದು ಗೆದ್ದು ಕಳೆದು ಹೋಗುವುದು ಹೇಗೆ ಮುಂದೆ? ಪದುಮನಾಭ ತಪ್ಪು ನಮಿಸಯ್ಯ ತಂದೆ, ಪದುಮನಾಭ ತಪ್ಪು ನಮಿಸಯ್ಯ ತಂದೆ.
ನಮಸ್ಕಾರ ಸರ್, ನನ್ನ ಹೆಸರು Prakash warad ಅಂತೇಳಿ.
ನಮಸ್ಕಾರ ನಮಸ್ಕಾರ. ಹಾಂ,
ಇಲ್ಲಿ ನಿಮ್ಮ ಪಕ್ಕದಲ್ಲಿ ಮೂರು ಕಿಲೋಮೀಟರ್ ಇರುವಂಥ ಬಸರಕೋಡ ಗ್ರಾಮದವನು ನಾನು.
ಹೌದಾ?
ನಾನೊಂದು ಸಿನಿಮಾ ಮಾಡಿದ್ದೀನಿ, ನಂದೇ ಒಂದು ಪ್ರೊಡಕ್ಷನ್ ಹೌಸ್ ಇದೆ.
ಓಕೆ,
ಆ ಸಿನಿಮಾದ ಹೆಸರನ್ನ ನಿಮ್ಮ ಕೈಯಿಂದ ನಾನು ಅನಾವರಣಗೊಳಿಸ್ಬೇಕಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ.
ಹಾಂ ನಮಸ್ಕಾರ. ಬನ್ನಿ ಬನ್ನಿ ಸರ್, ನಮಸ್ಕಾರ. ಬರ್ರಿ ಪ್ರಕಾಶ್ ಅವರ.
ನಮಸ್ಕಾರ.
ಏನ ಹೊಸ ಮನುಷ್ಯರಂಗ ಏನು ಹೊರಗ ನಿಂತಿರಲ್ಲ, ಒಳಗೆ ಬರ್ಬೇಕಿಲ್ಲ ಹೌದಾ? ಆಟ.
ಏ ಇರ್ತವ್ರಿ, ಏನಿಲ್ರಿ, ನಾವು ಸ್ಕೂಲಿಗೆ ಕಲಿಯಕ್ಕೆ ಬರುವಾಗ ನೀವು ಏನೋ ಯಂಗೇಜ್ನಾಗ ಹಾಡ್ತಿದ್ರಲ್ಲ ಭಜನೆ ಪದಗಳ, ಅದನ್ನ ಕೇಳಿ ಒಂದು ಸ್ಫೂರ್ತಿಯಾಗಿ ನಾನು ಒಂದು ಪ್ರೊಡಕ್ಷನ್ ಹೌಸು ಮತ್ತೆ ಸಿನಿಮಾದ ಹೆಸರು ಟೈಟ್ಲ್ನ ನಿಮ್ಮ ಕಡೆಯಿಂದ ಓಪನ್ ಮಾಡ್ಬೇಕಂತ.
ಹ್ಮ್
ಅದು ಓಪನ್ ಆದ್ಮೇಲೆ ನಿಮ್ಮ ಕಡೆಯಿಂದ ಯಾಕೆ ಮಾಡ್ಸುತ್ತೆ ಅನ್ನೋದು ನಿಮಗೆ ಗೊತ್ತಾಗ.
ಹಾ ಹಾ ಅದಕ್ಕೂ ಸರಿ ಬಿಡ್ರಿ.
ನಿಮ್ಮ ಟೀಮ್ನೆಲ್ಲ ಕರೆದ್ಬಿಡ್ರಿ, ಬರ್ರಿ.
ಬರ್ರಿಪ್ಪ ಹುಡುಗರೇ, ದಾಟ್ ಬರ್ರಿ.
ಅಲ್ಲಿ
ಆ ಹುಡುಗರ್ನ ಕರೀರಿ ಸಣ್ಣ
ಇದೆ ಬಿಚ್ಚಿ ಬಿಡ್ರಿ ಸರ್. ಅಟ್ರ ಬಿಸ್ರಿ. ಇಲ್ಲಿ ಈ ಕೆಳಗೊಂದು ಕೈ ಹಾಕ್ರಿ, ಇದ್ರ ಸಣ್ಣ ಪೋಸ್ಟ್ ಅದಾವ. ಹೌದು
ತೆಳಗ ತೆಳಗಿಂದ ಇರ್ಲಿ ಬೇಕಾರದ.
ಹಾಂ, ಒಂದು ಸೈಡ್ ಎಬ್ಸ್ರಿ. ಹಾಂ, ತೆಗೀರಿ ತೆಗೀರಿ, ಪೂರ ತೆಗೀರಿ. ಅದು ಅಲ್ಲೇ ತಗೋ. ಈ ಇವು ಹಿಡ್ಕೊರಿ, ಇವು ಬೀಳ್ತಾವ ಇವು ಬೀಳ್ತಾವ. ಹಾಂ, ಜಪ್ಪ. ಹ್ಞೂ, ಅವು ಒಂದೊಂದು ಪೋಸ್ಟರ್ ಅದಾವ್ರಿ, ಅಟ್ರ ಕೈಯಾಗ ಒಂದೊಂದು ಕೊಡ್ರಿ.
ಇಲ್ಲಿ ಪೋಸ್ಟರ್ ತೆಳಗದ ಅಷ್ಟು ಕೈಯಾಗ ಒಂದೊಂದು ಕೊಡ್ಬೇಕಲ್ಲ.
ಹ್ಞೂ, ಜಗ್ರಿ.
ಈ ಪೋಸ್ಟರ್ಗಳು ತಕ್ಕೋರಿ ಒಬ್ಬರ
ಆ ಪೋಸ್ಟರ್ಗಳು ಒಂದೊಂದು ಕೈ ಕೊಡ್ರಿ, ಅವ್ರ ಕೈ ಕೊಡ್ರಿ, ಅವ್ರ ಕೈ ಕೊಡು, ಅವ್ರ ಕೈ ಕೊಡು, ಅವ್ರ ಕೈ ಕೊಡು, ರೌಂಡ್ ಕೊಡು.
ಕೊಡಲ್ಲ.
ಹಾಂ, ಇಲ್ಲಿ ಬಾ, ಅಲ್ಲಿ ಒಂದು ಕೊಡು, ಅವ್ರ ಕೈ ಇಲ್ಲೊಂದು ಕೊಡು. ಸ್ವಲ್ಪ ಹಿಂದೆ ಸರ್, ನೀವು ಸ್ವಲ್ಪ ವೈಡ್ ಹೋಗ್ರಿ.
ಸರ್, ಇದ್ರಾಗ ಎರಡದ ನೋಡ.
ಮುಂದೆ ಬರ್ರಿ, ಹಚ್ಕೊಂಡ ಹಚ್ಕೊಂಡ್ ಅಲ್ಲೇ ಅಲ್ಲೇ ನಿಂದ್ರಿ, ಹಚ್ಕೊಂಡ್ ನಿಂದ್ರಿ.
ಹ್ಞೂ, ಅದ ಟೈಟಲ್ ನೋಡ್ರಿ, ನೋಡಿ ನಿಮ್ಮ ಅನಿಸಿಕೆ ಹೇಳ್ರಿ. ಹಿಂಗೆ ಹಿಂಗೆ ತಿರುಗಿಸ್ ನೋಡ್ರಿ.
ಓಕೆ.
ಹ್ಮ್ ಸರ್, ನಿಮ್ಮ ಅನಿಸಿಕೆ ಹೇಳ್ರಿ ಸರ್. ಟೈಟಲ್ ನೋಡ್ರಿ.
ಹಾ, ನೋಡಿದ್ವಿ, ಒಳ್ಳೆ ಕೆಲಸ ಮಾಡಾಕತ್ತೀರಿ. ನಮ್ಮ ಅನಿಸಿಕೆ ಏನಂತಂದ್ರ, ಇಂಥ ಕಲೆ ಉಳಿಬೇಕಂತೇಳಿ ಒಂದು ನೀವು ಒಂದ್ ಪ್ರಯತ್ನ ಮಾಡಿದಿರಿ, ಅನುಕೂಲ ಆಕೈತಿ. ನನಗೂ ಬಹಳ ಸಂತೋಷ ಆತ್ ನೀವು ಈ ಕೆಲಸ ಮಾಡಾಕತ್ತೆ. ಯಾಕಂತಂದ್ರ ಭಜನಾ ಉಳಿಸ್ಬೇಕಂತೇಳಿ ಹಿರಿಯರು ಹೇಳ್ತಿದ್ರು, ಮಹಾತ್ಮರು ಹೇಳ್ತಿದ್ರು, ಶಾಸ್ತ್ರ ಪುರಾಣದೊಳಗ ಸಹಿತ ಹೇಳ್ತಿದ್ರು. ಹಿಂಗ ಭಜನಾ ಕಲೆ ಉಳಿಸ್ರಿ ಬೆಳೆಸ್ರಿ ಅಂತೇಳಿ ಹಿರಿಯರು ಹೇಳ್ಕೊಂತನ ಬಂದಿದ್ರು. ಆದ್ರ ನೀವ ಆ ಕೆಲಸ, ನೀವು ಭಜನಾ ಕಲೆಯನ್ನ, ಜನಪದ ಕಲೆಯನ್ನ, ಭಕ್ತಿ ಕಲೆಯನ್ನ ಉಳಿಸುವಂತ ನಿಟ್ಟಿನೊಳಗೆ ನೀವು ಯಶಸ್ವಿ ಆಗ್ಲಿ ಅಂತೇಳಿ ಆ ದೇವರನ್ನ ಪ್ರಾರ್ಥನೆ ಮಾಡ್ತೇನೆ ನಾನು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಲ್ಲಳ್ಳಿ ಭಜನಾ ಮಂಡಳಿ ಅಂತೇಳಿ ಇದೊಂದು ಟೈಟಲ್ ಅನ್ನು ಇಟ್ಕೊಂಡು, ಅಂದ್ರೆ ಇದೊಂದು ಶೀರ್ಷಿಕೆಯನ್ನು ಇಟ್ಕೊಂಡು ನಮ್ಮ Prakash Shivarayappa warad ಅಂತೇಳಿ ಇವರು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಹಳ್ಳಿ ಸೊಗಡಿನ ಒಂದು ಸಿನಿಮಾವನ್ನ ಮಾಡಾಕತ್ತಾರ. ಅದಕ್ಕೆ ನಮ್ಮ ಬೆಳಗಾವಿ ಜಿಲ್ಲಾ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ದೇವಗಾಂ ಗ್ರಾಮದ ನಮ್ಮ ಪರಶುರಾಮ ಗುರುಗಳಿಂದ ನಮ್ಮ ಪರಶುರಾಮ ಗುರುಗಳಿಂದ ಈ ಒಂದು ಚಿತ್ರದ ಶೀರ್ಷಿಕೆಯನ್ನ ಬಿಡುಗಡೆ ಮಾಡ್ಬೇಕಂತೇಳಿ ಅವರು ಸರ್ ಈ ಒಂದು ದೇವಗಾಂ ಗ್ರಾಮಕ್ಕೆ ಬಂದ ಇದನ್ನ ಬಿಡುಗಡೆ ಮಾಡಿದ್ದಕ್ಕೆ ನಮ್ಗೆಲ್ಲ ಬಹಳ ಖುಷಿ ಅನಿಸ್ತಿ. ಮತ್ತೆ ಈ ಹಳ್ಳಿ ಸೊಗಡಿನ ಈ ಒಂದು ಕಲೆಯನ್ನ ಉಳಿಸ್ಬೇಕನ್ನುವಂತ ಒಂದು ಉದ್ದೇಶಕ್ಕಾಗಿ ಅವರ ಸರ್ ಬಂದ ಈ ಭಜನಾದ ವಿಶೇಷವಾಗಿ ಈ ಭಜನಾ ಕಲೆಯನ್ನ ಒಂದು ಕೇಂದ್ರ ಬಿಂದುವನ್ನಾಗಿ ಇಟ್ಟುಕೊಂಡ ಈ ಒಂದು ಆ ಚಿತ್ರವನ್ನ, ಅಂದ್ರೆ ಚಲನಚಿತ್ರವನ್ನ ಮಾಡಕತ್ತಾರ. ಅದಕ್ಕ ಎಲ್ಲ ಈ ಕರುನಾಡಿನ ಜನತೆ ಈ ಚಿತ್ರ ತಂಡದ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಂತ ಈ ನನ್ನ ಒಂದು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಮತ್ತೆ ಬರೀ ಪೋಸ್ಟರ್ ಆಗ್ಲಿ ನಾವು ಇದಾಗ್ಲಿ ಆ ಮಾತಾಡ್ಬೇಕಂತ ಅವ್ರನ್ನ ಇದು ಮಾಡಿಲ್ಲ. ನಮ್ಮ ಸಿನಿಮಾದಾಗ ಆ, ಭಜನೆ ಸಂಬಂಧಪಟ್ಟಂಗ ಆ, ಈ ಸಿನಿಮಾ ಇರೋದ್ರಿಂದ ಇವ್ರ ಈ ತಂಡದಿಂದ, ಇನ್ ನಮ್ಮ ಪರಶುರಾಮ್ ದೇವಗಾಂವ್ ಅವರು ಏನಿದ್ದಾರೆ ಇವ್ರ ತಂಡದಿಂದ ನಮ್ಮ ಸಿನಿಮಾದಲ್ಲಿ ಎರಡು ಹಾಡನ್ನ ನಾವು ಹಾಡಿಸ್ತಾ ಇದೀವಿ. ಅದಕ್ಕೆ ದಯಮಾಡಿ ಬಂದು ಹಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಆಯ್ತಾಯ್ತು, ಸಂತೋಷ ಆಯ್ತು. ನಮಗೂ ಹಾಡ್ಬೇಕನ್ನೋ ಹವ್ಯಾಸ ಇತ್ತು, ಏನೋ ಅದನ್ನ ನಿಮ್ಮ ರೂಪದಿಂದ ನಮಗೂ ಒಟ್ಟು ಅನುಕೂಲ ಮಾಡಿಕೊಟ್ಟಿರಂತೇಳಿ ನಿಮ್ಗೆ ಧನ್ಯವಾದಗಳು.
Okay sir.
All the best Kallalli ಭಜನಾ ಮಂಡಳಿ.
All the best. ಕಲಾವಿದರೆಲ್ಲರೂ, ನಮ್ಮ ಭಾರತದೊಳಗೆ ಇರ್ತಕ್ಕಂಥ ಕಲಾವಿದರೆಲ್ಲರೂ ಈ ಇವರ ಈ ಚಿತ್ರಕ್ಕ ಒಂದು ಸಪೋರ್ಟ್ ಕೊಟ್ಟ ಅವ್ರನ್ನ ಸ್ವಲ್ಪ ಮ್ಯಾಲ್ ತರುವಂತ ವ್ಯವಸ್ಥೆ ಮಾಡ್ರಪ್ಪ ಅಂತ ಬೇಡಿಕೊಡ್ತೀನಿ.
ಅವರು ಒಂದು ಪಿಕ್ಚರ್ ಚಿತ್ರದ ಬಗ್ಗೆ ಅಡ್ಡಾಡ
ಎಲ್ಲ ಕಲಾ ಅಭಿಮಾನಿಗಳಿಗೆ ತಿಳಿಸೋದೇನಪ್ಪಾ ಅಂತಂದ್ರೆ ಒಂದು ಸಂತೋಷದ ವಿಷಯ ಏನಪ್ಪಾ ಅಂದ್ರ, ಆ, ಕಲ್ಲಳ್ಳಿ ಭಜನಾ ಮಂಡಳಿ ಅನ್ನುವಂತ ಈ ಒಂದು ಸಿನಿಮಾದಲ್ಲಿ ನಮ್ಮ ದೇವಗಾಮ ಗುರುಗಳು ಈ- ಈ ಒಂದು ಸಿನಿಮಾದಲ್ಲಿ ಅವರ ಭಜನಾ ಹಾಡುಗಳನ್ನ ಆ ಇಟ್ಕೊಂಡ, ಅಂದ್ರೆ ನಮಗೂ ಗೊತ್ತಿದ್ದಿದ್ದಿಲ್ಲ ಇದು, ಆ ಅವ್ರದ ಭಜನಾ ಹಾಡುಗಳಿದ್ರಾಗ ಬರ್ತಾವಂತ ನಮಗೂ ಗೊತ್ತಿದ್ದಿಲ್ಲ. ಈಗ ಅವರು ಸರ್ ಹೇಳಿದ್ದು ನೋಡಿ ನಮಗ್ ಬಹಳ ಖುಷಿ ಆತ. ಇದರ ನಿರ್ಮಾಪಕರಾಗಿರ್ತಕ್ಕಂಥ Prakash warad ಆ ಪರಶುರಾಮ ದೇವಗಾಮ ಅವರ ಗುರುಗಳ ಒಂದು ಭಜನಾ ಹಾಡುಗಳು ಈ ಒಂದು ಚಲನಚಿತ್ರದಲ್ಲಿ ಆ, ಮೂಡಿ ಬರ್ತಾವಂದ್ರೆ ನಮ್ಗೆ ಬಹಳ ಖುಷಿ ಅನಿಸ್ತಿ. ಆ, ಇದೊಂದು ಇನ್ನೂ ಆ, ಆಕಾಶದ ತರಕೆ ಈ ಒಂದು ಆ, ಚಲನಚಿತ್ರ ಹಾರ್ಲಿ ಅಂತೇಳಿ ನಾ ಮತ್ತೊಮ್ಮೆ ಅವ್ರಿಗೆ ಶುಭ ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಾನು ಹೇಳ್ದಂಗೆ ನಮ್ಮ ಪರಶುರಾಮ್ ದೇವಗಾಂವ್ ಅವರಿಂದ ನಮ್ಮ ಸಿನಿಮಾದ ಟೈಟಲ್ ಮತ್ತೆ ಸಿನಿಮಾದ ಬ್ಯಾನರ್ನ ಹೆಸರನ್ನ ರಿಲೀಸ್ ಮಾಡಾಯ್ತು. ಈಗ ಇದರ ಮಾಹಿತಿ ಜಾಸ್ತಿ ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅದ Prakash S warad subscribe ಆಗಿ ತಪ್ಪದೆ ಬೆಲ್ ಐಕನ್ನ ಒತ್ತಿ. ಯಾಕಂದ್ರೆ ನಾವು ಹಾಕುವಂತ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತದೆ, ಆವಾಗ ನೀವು ನೋಡ್ಬೋದು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮೂರ ಸಮೀಪ ಸಮೀಪದಲ್ಲಿರುವ ಬಸರಕೋ ಗ್ರಾಮದ Prakash warad ಅಂತೇಳಿ ಇವರು ಒಂದ ಕಲ್ಲಳ್ಳಿ ಭಜನಾ ಮಂಡಳಿ ಅಂತೇಳಿ ಒಂದು ಫಿಲ್ಮ್ ಅನ್ನ ತಯಾರು ಮಾಡತಾರ. ಆ ಇದ್ರೊಳಗ ನಮಗೂ ಒಂದು ಹಾಡಾಕ ಅನುಕೂಲ ಮಾಡಿ ಕೊಟ್ಟಾರ. ಹಲವಾರು ಬ್ಯಾರೆದವರು ಕೂಡ ಹಲವಾರು ಮಂದಿ ಹಾಡಿದಾರು. ಅದಕ್ಕೆ ಇವ್ರದೊಂದು ಚಾನಲ್ ಆಗೈತಿ, Prakash warad ಅಂತೇಳಿ ಇವ್ರದೇ ಒಂದು ಚಾನಲ್ ಇದೆ. ಅವ್ರ ಚಾನಲ್ಗೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ರಿ ಅಂತೇಳಿ ಧನ್ಯವಾದಗಳು ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ಕಲ್ಲಳ್ಳಿ ಭಜನಾ ಮಂಡಳಿ ಅಂತೇಳಿ ಒಂದು ಸಿನಿಮಾ ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ ಬರಲಿದೆ. ಅದು Prakash warad ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಕೆಲವೇ ದಿನಗಳಲ್ಲಿ ಆ ಸಿನಿಮಾ ನಿಮ್ಮ ಮುಂದೆ ಆ, ತೆರೆ ಕಾಣಲಿದೆ. ಎಲ್ಲರೂ ಆ Prakash warad ಅನ್ನುವಂತ ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಕೇಳ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಆಲ್ the best Kallalli ಭಜನಾ ಮಂಡಳಿ.